ಆದಿಶಕ್ತಿ ಚೌಡೇಶ್ವರಿ ದೇವಿಯ ಭಕ್ತಿಯಿಂದ ಭಕ್ತರ ಸಮಸ್ಯೆ ದೂರಾಗುತ್ತಿವೆ. ಹೌದು, ಇದು ಎಲ್ಲಿ ಅಂತೀರಾ? ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಗನೂರು ಗ್ರಾಮದ ಆದಿಶಕ್ತಿ ಚೌಡೇಶ್ವರಿ ದೇವಸ್ಥಾನಕ್ಕೆ ದಿನೇ ದಿನೇ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದೆ. ಈ ದೇವಾಲಯದ ಪೂಜ್ಯರಾದ ಶ್ರೀ ಗಜಾನಂದ್ ಅಪ್ಪಾಜಿ ಹೊಸಮಟ್ಟಿವರು ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಇರುವಂತಹ ಸಮಸ್ಯೆಗಳಿಗೆ ಹಾಗೂ ರೋಗಿಗಳಿಗೆ ಕಷ್ಟಗಳನ್ನು ನಿವಾರಣೆ ಮಾಡುತ್ತಿದ್ದಾರೆ ಎನ್ನುತ್ತಿರುವವರು ಭಕ್ತರು. ಇಲ್ಲಿ ಎಲ್ಲಿ ನೋಡಿದರೂ ನೂರಾರು ಜನ ರಾತ್ರಿ ಹಗಲು ಎನ್ನದೆ ಶ್ರೀ ಗಜಾನನ್ ಗುರುಜಿಗಳಿಗೆ ಭೇಟಿಯಾಗಲು ಕಾಯುತ್ತಿರುವ ದೃಶ್ಯಗಳು ಕಂಡುಬರುತ್ತವೆ. ಶ್ರೀ ಗಜಾನಂದ್ ಅಪ್ಪಾಜಿ ಅವರದ್ದು ಬಡ ರೋಗಿಗಳಿಗೆ ಆಶಾಕಿರಣವಾಗಿ, ದಾರಿದೀಪವಾಗಿ, ಸಾಮಾಜಿಕವಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಎನ್ನುತ್ತಿರುವ ಸ್ಥಳೀಯ ಭಕ್ತರು. ಅಷ್ಟೇ ಅಲ್ಲದೆ ಶ್ರೀ ಗಜಾನಂದ್ ಅಪ್ಪಾಜಿ ಅವರು ತಮ್ಮ ಆಶ್ರಯದಲ್ಲಿ ಇರುವಂತಹ ಚೌಡೇಶ್ವರಿ ದೇವಿಯ ದರ್ಶನ ಪಡೆಯಲು ಪ್ರತಿ ರವಿವಾರ ಶ್ರೀ ಗಜಾನಂದ್ ಅಪ್ಪಾಜಿಯವರ ದರ್ಶನ ಪಡೆಯಲು, ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕಿನಿಂದ, ಬೇರೆ ಬೇರೆ ಊರುಗಳಿಂದ ಜನರು ಬರುತ್ತಿದ್ದಾರೆ. ಹಾಗೆಯೇ ಇಲ್ಲಿ ಮೊಣಕಾಲು ನೋವು, ಸೊಂಟ ನೋವು, ಲಕ್ವ ಹೊಡೆತ, ಕಿವಿ ನೋವು, ಕಣ್ಣು ನೋವು ಜೊತೆಗೆ ದವಾಖಾನೆಯಲ್ಲಿ ವಾಸಿಯಾಗದ ರೋಗಗಳನ್ನು ಶ್ರೀ ಗಜಾನಂದ್ ಅಪ್ಪಾಜಿಯವರಲ್ಲಿ ಸಮಸ್ಯೆಗೆ ನೂರರಷ್ಟು ಪರಿಹಾರ ಸಿಗುತ್ತವೆ ಎಂದು ಭಕ್ತರು ನಂಬಿಕೆಯಾಗಿದೆ. ಶ್ರೀ ಗಜಾನಂದ್ ಅಪ್ಪಾಜಿಯವರು ತುಂಬಾ ಒಳ್ಳೆಯ ರೀತಿಯಲ್ಲಿ ಬಡ ರೋಗಿಗಳಿಗೆ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ ಎಂಬ ಮಾತು ಸಹ ಕೇಳಿ ಬರುತ್ತಿದೆ. ಶ್ರೀ ಆದಿಶಕ್ತಿ ಚೌಡೇಶ್ವರಿ ದೇವಿಯ ಮಹಿಮೆಯಿಂದ ಭಕ್ತರ ಸಮಸ್ಯೆಗಳು ದೂರಾಗುತ್ತಿವೆ ಎಂದು ಶ್ರೀ ಅಪ್ಪಾಜಿ ಗುರುಗಳು ಹೇಳುತ್ತಿದ್ದಾರೆ.
ರಸ ಮಾಡಿ ಕುಡಿಸುವ
ಹ್ಞೂ ಈಗ ತೊಗೊಳತ್ತಾರ ಔಷಧ.
ಬಂದ್ ಮಾಡ್ಸವ, ಬಂದ್ ಮಾಡ್ಸ. ಅದ್ರ ಕಡೆಯಿಂದ ಏನೋ ಆಗೋದಿಲ್ಲ. ಹೀಟ್ ಜಾಸ್ತಿ ಆಗಿ ಮಾತಾಡ್ತಾ ಅದು ಸ್ಪ್ರೆಡ್ ಆಗೋದನ್ನ ಅದು ಮತ್ತೊಂದು ಏನಾಗೋದು. ಗುಳಿಗೆ ಹೀಟ್ ಆಗಕತ್ತ ಮನುಷ್ಯಂದ ಆ ಕಡೆ ಬರೋಕೆ
ಕಡೆ ಮಗ್ಳಿಗೆ ಹೊಟ್ರ ಹಿಂದೆ ಬರ್ರಿ.
ಹೆಂಗೆ ಹೆಂಗ ಮಾತಾಡೋದು ಎರಡು.
ಅದು ಮತ್ತೆ ಆದಿಶಕ್ತಿ ದೇವಿದನ ಹೇಳ್ಬೇಕು.
ಹಾಂ ಅಜರ್.
ಹಾಂ, ಚಲೋ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಗಜಾನಂದ ಅಪ್ಪಾಜಿ ಅಂತ. ಆ, ಆದಿಶಕ್ತಿ ಚೌಡೇಶ್ವರಿ ದೇವಿ ಮೇಲೆ ನಾವು ಒಂದು ಇದನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಜನರಿಗೆ ಒಂದು ಒಳ್ಳೆಯ ಸಂದೇಶ ಅಂದ್ರೆ, ಯಾಕಂದ್ರೆ ಇಲ್ಲಿ ಎಲ್ಲ ಥರ ಜನರಿಗೆ ಭಾಳ ಇದನ್ನ ಆರ್ಥಿಕವಾಗಿ ಪರಿಸ್ಥಿತಿ ಭಾಳ ಇದನ್ನಿತ್ತು. ಅದಕ್ಕಾಗಿ ಜನರದ್ದು ಏನಂದ್ರೆ ಒಂದು ಕಷ್ಟಗಳನ್ನು ಭಾಳ ಆಗೋದ್ರಿಂದನ ಒಂದು ತೊಂದರೆ ಮ ಎಲ್ಲ ಥರ ಅಷ್ಟು ಮನೆ ಫ್ಯಾಮ್ಲಿ ಹಿಡ್ಕೊಂಡು ಎಲ್ಲ ಅವ್ರದ್ದು ಸಮಸ್ಯೆಗಳು ಆಗ್ತಾ ಇರ್ತವೆ. ಅದಕ್ಕಾಗಿ ನಾವು ಒಂದು ಇದನ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ಯಾವ ರೀತಿ ಇಲ್ಲಿ ಯಾವ್ಯಾವ ರೀತಿ ಸಮಸ್ಯೆ ಇದ್ದಾರೆ ಬರ್ತಾರೆ ಮತ್ತು ಯಾವ ರೀತಿ ಸಮಸ್ಯೆ ಸ್ಪಂದನೆ ಸಿಗ್ತದೆ?
ಈಗ ಯಾಕಂದ್ರೆ ರೀ, ಎಲ್ಲ ಕಡೆ ನೀವು ನೋಡ್ತಿರ್ತೀರಿ, ಹಲವಾರು ಕಡೆಯಿಂದ ಲಿಂಬೆ ಹಣ್ಣು ಅವು ಇವು ಕೊಟ್ಟು ಏನೇನೋ ಒಂದು ಸುಳ್ಳು ಹೇಳಿ ಆ, ರೊಕ್ಕ ಹುಚ್ಚು ಇದನ್ನ ಮಾಡ್ತಿರ್ತಾರೆ. ನಮ್ಮಲ್ಲಿ ಯಾವುದೋ ತಿರಿಯಾಗಿ ಲಿಂಬೆ ಹಣ್ಣು ಮತ್ತು ಅದು ಇದು ಯಾವುದು ನಡೆಯಂಗಿಲ್ಲ. ಯಾಕಂದ್ರೆ ಒಂದು ಡೈರೆಕ್ಟ್ ಅವ್ರಿಗೊಂದು ಏನಾಗಬೇಕಪ್ಪ ಪರಿಹಾರ ಕೊಟ್ಬಿಡೋದು. ನಮ್ಮ ಕಡೆ ಎಷ್ಟು ಆಗ್ತೈತೆ ಅಷ್ಟು ಅಂದ್ರೆ ಅಲ್ಲಿದಲ್ಲೇ ಮಾತಿನಲ್ಲಿನೇ ಪರಿಹಾರ ಆಗ್ಬೇಕು ಅವ್ರಿಗೆ. ಯಾಕಂದ್ರೆ ದೇವ್ರಿಗೆ ಈಗ ಆಂಜನೇಯ ಸ್ವಾಮಿಗೆ ಹೋಗಂತೀವಿ ನಾವು, ಮತ್ತೊಂದು ಕಡೆ ಅದನ್ನೇ ಹೇಳಿದ್ರಂದ್ರೆ ದುಡ್ಡು ತೊಗೊಂಡು ಹಿಂಗೆ ಮಾಡಿರಿ ಅದನ್ನ ಮಾಡಿರಿ ತಾಯಿತ ಲಿಂಬೆಯನ್ನು ಕಟ್ಟಿ ಕೊಡೋಂಥ ಜಗತ್ತು ಭಾಳ ಐತ್ರಿ, ಈಗಾಗಲೇ ನೋಡ್ತಾ ಇದ್ದೀರಿ. ಅದಕ್ಕಾದ್ರೆ ಅಪೋಸ್ ರೀ ನಮ್ಮದು, ಏನೂ ಕೊಡಲಾರ್ದನ ಒಂದು ಪರಿಹಾರ ಕೊಡ್ತಾ ಇದ್ದೀವಿ ನಾವೆಲ್ಲರಿಗೆ.
ಈಗ ಭಕ್ತರಿಗೆ ಯಾವ ರೀತಿ ಸರ್, ಈಗ ಭಕ್ತಿಯಿಂದ ಕಡಿಮೆ ಆಗ್ತಾ ಇದೆ, ಯಾವ ರೀತಿ ನೀವು ಶಕ್ತಿ ಮೇಲೆ
ಆ ದೇವಿ ಶಕ್ತಿ ಮೇಲೆ ರೀ ಇದೆಲ್ಲ, ದೇವಿ ಆದಿಶಕ್ತಿ ಚೌಡೇಶ್ವರಿ ಮೇಲೆ ಒಂದು ಸಂಕಲ್ಪ ರೀ. ಆ ದೇವಿ ಮೇಲೆ ಅವ್ರು ಏನು ಬೇಡ್ಕೊಂಡು ಹೋದ್ಮೇಲೆ ಅವ್ರಿಗೆ ಎಲ್ಲ ಪರಿಹಾರ ಆಗ್ತಾ ಇದ್ದವು.
ಎಷ್ಟು ದಿನದಲ್ಲಿ?
ಭಾಳ ಆದ್ರೆ ಅವ್ರಿಗೆ ಎರಡು ಮೂರು ವಾರ ವಾರದಲ್ಲಿ ಕ್ಲಿಯರ್ ಕೊಡಾಕ್ತಾರೆ ಎಲ್ಲರೂ.
ವಾರದಲ್ಲಿ.
ಅವ್ರ ವಿಡಿಯೋ ಮುಖಾಂತರನೂ ತಿಳಿಸ್ತಾರೆ. ಈಗ ಹಲವಾರು ಜನ ಅದಾರ, ಕೇಳ್ಬೋದು ನೀವು ಅದನ್ನ.
ಹಾಂ.
ಅದನ್ನು ಪ್ರೊಫೈಲ್ ಇಲ್ಲೇ ಇರ್ತಾರೆ, ಕೇಳ್ಬೋದು ಇಲ್ಲೇ.
ಆಯ್ತು.